Hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಆಲ್ಮೋಸ್ಟ್ ಒಂದೂವರೆ ತಿಂಗಳ ನಂತರ ಮತ್ತೆ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರು, ಹೇಗಿದ್ದೀರಾ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ ಕಮೆಂಟ್ಸ್ಗಳು ಬರ್ತಾ ಇತ್ತು. ಯಾರ ವೀಡಿಯೋಸ್ ಕೂಡ ನೋಡೋದಕ್ಕಾಗಿರಲಿಲ್ಲ, ಹಾಗೆಯೇ ಯಾರ ವಿಡಿಯೋಗೂ ಕಮೆಂಟ್ ಕೂಡ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ನಾನು ಲಾಸ್ಟ್ I think May 3 ಅನಿಸುತ್ತೆ ವೀಡಿಯೋನ ಅಪ್ಲೋಡ್ ಮಾಡಿರೋದು. ಆಮೇಲೆ ನಾನು ವೀಡಿಯೋಸೇ ಅಪ್ಲೋಡ್ ಮಾಡಿಲ್ಲ. ಇವತ್ತು ಬಂದು 11th June. ಇವತ್ತು ಮಾಡಬೇಕು ಅಂತ ಅನಿಸಿ ಮಾಡ್ತಾ ಇರುವಂಥದ್ದು. ಯಾಕಂದರೆ ತುಂಬ ಮನಸ್ಸಲ್ಲಿ ಗೊಂದಲಗಳಿತ್ತು, ಮಾಡಬೇಕು, ಯಾಕೆ ಮಾಡಬೇಕು, ಸಪೋರ್ಟ್ ಮಾಡಲ್ಲ, ಆಮೇಲೆ ಕಷ್ಟಪಟ್ಟರೆ ಏನು ಹೇಳ್ತಾರೆ, ಕಷ್ಟಪಟ್ಟರೆ ಬೆಲೆ ಸಿಗುತ್ತೋ ಇಲ್ವೋ ಅನ್ನುವಂತಹ ಕನ್ಫ್ಯೂಷನ್ಸು ಸಾಕಷ್ಟು ಇತ್ತು. ಸೊ ಹಾಗಾಗಿ ಯಾವುದಕ್ಕೂ ಮನಸ್ಸಿರಲಿಲ್ಲ. ಸ್ವಲ್ಪ ಗ್ಯಾಪ್ ತಗೊಳ್ಳೋಣ, ಎಲ್ಲ ಸರಿ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನಾನು ಬಿಗಿನಿಂಗಿಂದ ಸ್ಟಾರ್ಟ್ ಮಾಡಿದಾಗಲೂ ಕೂಡ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡಿರ್ತಿದ್ರೆ ಇವತ್ತು ಆಲ್ಮೋಸ್ಟ್ ನಂದು 8.3K subscribers ಕೂಡ ಇದ್ದಾರೆ. ಸೊ ಅದು ಖುಷಿ ಆಗುತ್ತೆ. ಯಾಕಂದರೆ ಒಬ್ಬೊಬ್ಬರು ಸಬ್ಸ್ಕ್ರೈಬರ್ಸ್ನು ಕೂಡ ಅಚೀವ್ ಮಾಡೋದು ತುಂಬ ಕಷ್ಟ. ಒಬ್ಬೊಬ್ರು ಕೂಡ ಅವರು ನಮ್ಮ ವೀಡಿಯೋಸ್ ಇಷ್ಟ ಆಗಬೇಕು, ಅವರು ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಅಂದರೆ ತುಂಬಾ ಕಷ್ಟ ಇದೆ. ಅದರಲ್ಲೂ ಕೂಡ ನಂದು 8.3K subscribers ಇದ್ದಾರೆ ಅಂದರೆ ಖುಷಿ ಆಗುತ್ತೆ. ಯಾಕಂದರೆ ಅಷ್ಟು ಜನ ನಮಗೆ ಫ್ಯಾಮಿಲಿ ಇದ್ದಾರೆ ಅನ್ನೋಂಥದ್ದು. ಸೊ ಅದರಲ್ಲೂ ಕೂಡ ತುಂಬ ಜನ ಕೇಳ್ತಾ ಇದ್ರು, ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ, ಏನಾಯಿತು ಏನಾಯಿತು ಅಂತ. ಸೊ ಸಮಸ್ಯೆ ಅನ್ನುವಂಥದ್ದು ಏನೂ ಇರಲಿಲ್ಲ. ಸೊ ನಾನು ವೀಡಿಯೋ ನನ್ನ ಮಗಳ ಎಕ್ಸಾಮ್ಸ್ ಮುಗಿಸಿ ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ಆಲ್ಮೋಸ್ಟ್ ಒಂದು 35-40 ಡೇಸ್ ಏನು ಅಲ್ಲೇ ಇದ್ದೆ ನಾನು. ಸೊ ಅಲ್ಲಿರುವಾಗ ಏನಾಗುತ್ತೆ ಅಂದರೆ, ಮಳೆ, ಸಿಕ್ಕಾಪಟ್ಟೆ ಮಳೆ, ಕರೆಂಟ್ ಇರ್ತಾ ಇರಲಿಲ್ಲ. ಸೊ ನೆಟ್ವರ್ಕ್ ಇಶ್ಯೂಸ್ ಆಗ್ತಾ ಇತ್ತು, ವೀಡಿಯೋಸ್ ಶೂಟ್ ಮಾಡೋಕ್ಕೆ ಹೊರಗಡೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಸಾಕಷ್ಟು ಸಮಸ್ಯೆಗಳಾಗ್ತಾ ಇತ್ತು ಅಲ್ಲಿ. ಆವಾಗ ಒಂದು ಟೈಮ್ ಒಂದು 2 ವೀಕ್ಸ್ ಸಿಕ್ಕಾಪಟ್ಟೆ ಮಳೆ ಎಲ್ಲ ಕಡೆ ಆಗ್ತಾ ಇತ್ತು. ಆ ಟೈಮಲ್ಲಿ ಏನು ವೀಡಿಯೋ ಮಾಡೋಕ್ಕೂ ಆಗಲ್ಲ, ಹೊರಗಡೆ ಹೋಗೋಕ್ಕಾಗಲ್ಲ, ಪವರ್ ಕರೆಂಟ್ ಇರ್ತಾ ಇರಲಿಲ್ಲ. ಸೊ ಆಮೇಲೆ ನೆಟ್ವರ್ಕ್ ಅಂತೂ ಇರ್ತಾನೆ ಇರಲಿಲ್ಲ. ನನ್ನ ಮನೆಗೆ ಅಮ್ಮನ ಮನೆಗೆ ಹೋದ್ಮೇಲೆ ಅಂತೂ ಅಲ್ಲಿ ನೆಟ್ವರ್ಕ್ ಇಶ್ಯೂಸ್ ಸಿಕ್ಕಾಪಟ್ಟೆ ಆಯಿತು. ಅದರಡಿಯಲ್ಲಿ ನನಗೆ ಹಲ್ಲಿನ ಟ್ರೀಟ್ಮೆಂಟ್ ಕೂಡ ನಡೀತಾ ಇತ್ತು. ಸೊ ಹಲ್ಲಿನ ಟ್ರೀಟ್ಮೆಂಟ್ ಆಗ್ತಾ ಅದನ್ನು ಸ್ವಲ್ಪ ಸ್ಟಿಚ್ ಅದೆಲ್ಲ ಹಾಕೋದು ಎಲ್ಲ ಪ್ರೊಸೀಜರ್ಸ್ ಎಲ್ಲ ನಡೀತಾ ಇತ್ತು. ಆಮೇಲೆ ಸ್ವಲ್ಪ ಮಾತಾಡೋಕ್ಕೂ ಕಷ್ಟ ಅನಿಸೋದು. ಸೊ ಇದರೆಲ್ಲದರ ನಡುವೆ ಸ್ವಲ್ಪ ಗ್ಯಾಪ್ ತಗೊಳ್ಳೋಣ ಅಂತ ಅಂದ್ಕೊಂಡು ಗ್ಯಾಪ್ ತಗೊಂಡು ಮತ್ತೆ ನಾನು ಶುರು ಮಾಡಬೇಕು, ನಾನು ಮತ್ತೆ ಮಾಡಬೇಕು. ನಾನು ಇಷ್ಟು ಕಷ್ಟಪಟ್ಟು ಇವತ್ತು ಇಷ್ಟು ಸಬ್ಸ್ಕ್ರೈಬರ್ಸ್ನ ಅರ್ನ್ ಮಾಡಿದ್ದೀನಿ, ಅಚೀವ್ ಮಾಡಿದ್ದೀನಿ ಅಂದರೆ ನಾನು ಯಾಕೆ ಬಿಡಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಬಂತಂದರೆ, ಯಾಕೆ ಬಿಡ್ಬೇಕು, ನಾನು ಕಂಟಿನ್ಯೂ ಮಾಡಬೇಕು ಅನ್ನೋಂಥದ್ದು ಕೂಡ ನನಗೆ ಅನ್ನಿಸ್ತು. ತುಂಬ ಜನ ಕೇಳಿದ್ರು ಕೂಡ. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇನ್ನು ಮುಂದೆ ನಾನು ಕೇಳ್ಕೊತಾ ಇದ್ದೀನಿ. ಸೊ ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. ವೀಡಿಯೋಸ್ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮದುವೆ ಫಂಕ್ಷನ್ಸ್ ಅದು ಇದು ಅಂತ ಹೋಗ್ತಾ, ಅಲ್ಲಿ ಇಲ್ಲಿ ಅಂತ ಹೋಗ್ತಾ ಕೆಲವೊಂದು ವೀಡಿಯೋಸ್ನ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಯಾವುದು ಮಾಡೋಕ್ಕಾಗಿಲ್ಲ. ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ, ಸ್ವಲ್ಪ ಬೇಡ, ಯಾವುದು ಬೇಡ ಅನ್ನುವಂಥ ಮನಸ್ಥಿತಿ ಕೂಡ ಆಯಿತು. ಅಂದರೆ ತುಂಬ ಜನ ಇನ್ಸಲ್ಟ್ ಮಾಡೋರು, ನೀವು ದಪ್ಪ ಇದ್ದೀರಾ, ನೀವು ಸುಮ್ಮನೆ ಏನಕ್ಕೆ ವೀಡಿಯೋ ಮಾಡ್ತೀರಾ, ಹಾಗೆ ಹೀಗೆ ಸಿಕ್ಕಾಪಟ್ಟೆ ಏನಾದರೂ ಒಂದು ವಿಷಯ ತಗೊಂಡು ಅದನ್ನು ಕೆದಕೋರು. ಸೊ ಹಾಗಾಗಿ ನಿಮ್ಗಿಂತ ಚೆನ್ನಾಗಿ ಯೂಟ್ಯೂಬ್ ಮಾಡೋರು ಇದ್ದಾರೆ, ನೀವು ಯಾಕೆ ಮಾಡಬೇಕು, ಏನು ಯೂಸ್ ಇದೆ, ಎಷ್ಟು ದುಡ್ಡು ಬರುತ್ತೆ, ಒಂದು ವೀಡಿಯೋ ಮಾಡಿದ್ರೆ ಇಷ್ಟು ದುಡ್ಡು ಅರ್ನ್ ಮಾಡ್ತಾ ಇದ್ದೀರಾ, ಹಾಗೆ ಹೀಗೆ ಅಂತ ಹೇಳೋರು. ಸೊ ಅದಕ್ಕೆ ಸ್ವಲ್ಪ ಅಪ್ಸೆಟ್ ಆಗಿ ಎಲ್ಲನೂ ಕೂಡ ಬೇಡ ಅಂತ ಬಿಟ್ಬಿಟ್ಟಿದ್ದೆ. ಬಟ್ ಆಮೇಲೆ ನನಗೆ ಅನ್ನಿಸ್ತು, ಯಾಕೆ ನಾನು ಬೇರೆಯವ್ರ ಮಾತನ್ನು ಕೇಳಿ ನಾನು ನನ್ನ ಒಂದು ಚಾನಲನ್ನು ಕ್ವಿಟ್ ಮಾಡಬೇಕು, ಸೊ ನಾನು ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಇಷ್ಟು ಲಾಂಗ್ ಗ್ಯಾಪ್ ಯಾವತ್ತೂ ನಾನು ಬ್ರೇಕ್ ತಗೊಂಡಿಲ್ಲ ಅಂತ ಅನ್ಕೋತೀನಿ. ಸೊ ಆದರೂ ಕೂಡ ಎಲ್ಲೋ ಒಂದು ಕಡೆ ನಾನು ಮತ್ತೆ ಕಮ್ ಬ್ಯಾಕ್ ಆಗಬೇಕು ಅನ್ನೋಂಥದ್ದು ಇತ್ತು. ಬಟ್ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಯಾವಾಗಲೂ ಕೂಡ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಾನು ಇವಾಗ ಆಲ್ಮೋಸ್ಟ್ ಇವಾಗ ಮುಂಬೈಗೆ ಬಂದಿದ್ದೀನಿ, ಮಗಳ ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಜಸ್ಟ್ ಇಲ್ಲಿ 1 ಮಂತ್ ಅಷ್ಟೇ ಹಾಲಿಡೇ ಇರುತ್ತೆ, ರಜಾ ಇರುತ್ತೆ, ವೆಕೇಷನ್. ಸೊ ಹಾಗಾಗಿ ಆ ವೆಕೇಷನ್ಗೆ ಊರಿಗೆ ಹೋಗಿ ಊರಲ್ಲಿ ಫ್ಯಾಮಿಲಿ ಜೊತೆ ಎಲ್ಲ ಎಂಜಾಯ್ ಮಾಡಿ, ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಇತ್ತು, ಹಲ್ಲಿನ ಟ್ರೀಟ್ಮೆಂಟ್ ಇತ್ತು. ದಯವಿಟ್ಟು ನಾನು ಹೇಳುವಂಥದ್ದಷ್ಟೇ, ಹಲ್ಲಿನ ಟ್ರೀಟ್ಮೆಂಟ್ ಏನಾದರೂ ನಿಮಗೆ ಕ್ಯಾವಿಟಿ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಅದನ್ನು ನೀವು ಬಿಗಿನಿಂಗಲ್ಲಿ ಅದನ್ನು ಸರಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನಂದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿ ಇನ್ಫೆಕ್ಷನ್ಸ್ ಎಲ್ಲ ಆಗಿತ್ತು. ಸೊ ಹಾಗಾಗಿ ಅದು ತುಂಬ ದೊಡ್ಡ ಇಶ್ಯೂಸ್ ಆಗೋ ಮುಂಚೆನೇ ನಿಮ್ಮ ಆರೋಗ್ಯವನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇವಾಗ ಕೋವಿಡ್ ಮತ್ತೆ ಬರ್ತಾ ಇದೆ, ಬಂದಿದೆ. ಸೊ ತುಂಬ ನಿಮ್ಮ ಹುಷಾರಲ್ಲಿ ನೀವು ಇರಿ, ಹಾಗೆಯೇ ಆರೋಗ್ಯದ ಬಗ್ಗೆ ತುಂಬ ಗಮನ ಹರಿಸಿ. ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಂದರೆ ನಾನು ನೆಕ್ಸ್ಟ್ ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೇ ನನ್ನ ಮೇಲೆ ಇರಲಿ. ನಾನು ಕೂಡ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ. ತುಂಬ ಜನರು ಕೇಳ್ತಾ ಇದ್ದೀರಿ, thank you so much. ಇಲ್ಲಿ ನಾನು ಒಂದು ತಿಂಗಳು ಗ್ಯಾಪ್ ತಗೊಂಡ್ರು ಕೂಡ ಕೇಳ್ತಾ ಇದ್ರಿ, ಮೆಸೇಜ್ ಮಾಡ್ತಾ ಇದ್ರಿ, ವೀಡಿಯೋಸ್ನ ನೋಡ್ತಾ ಇದ್ರಿ. ಸೊ ಇನ್ನು ಮುಂದೆ ಕೂಡ ನಾನು ಹಾಗೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ನಾನು ಅಷ್ಟು ಜನರಿಗೆ ನನಗೆ ಗೊತ್ತಿರುವಂತಹ ವಿಷಯವನ್ನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.